ಇಷ್ಟು ದೊಡ್ಡ ಫಾಲ್ ಆದಂಥ ಡೇನಲ್ಲಿ ಇವತ್ತು ಫ್ಲ್ಯಾಟ್ ಓಪನ್ ಆದಾಗಲೂ ನಾವು ರಿವರ್ಸ್ ಟ್ರೇಡ್ ಕೂತು ಇದನ್ನು ಇನ್ಕಮ್ ಅಂತ ತಗೊಂಡ್ವಿ ಅಂತ ಹೇಳಿದ್ರೆ ಎಷ್ಟು ಧೈರ್ಯ ಇರಬೇಕು ಹೇಳಿ. ಅಂದರೆ ಮಾರ್ಕೆಟ್ ಬಗ್ಗೆ ಕರೆಕ್ಟಾಗಿ ಅನಾಲಿಸಿಸ್ ಇದ್ದರೆ ಮಾತ್ರ. ನೋಡಿ, ಇದು ಎನ್ ಪ್ಯಾಟ್ರನ್ ಆಗಿರ್ಬೋದು, ಇಲ್ಲಿ ಬಂದು ಇಲ್ಲಿ ಫಾಲ್ ಆಗಿ ಇಲ್ಲಿ ಹೋಗಿದ್ದು. ಎನ್ ಪ್ಯಾಟ್ರನ್ ಆಗಿದ್ದರೂ ಸಹ ಎಷ್ಟು ಜನ ಇದನ್ನು ಟ್ರೇಡನ್ನು ಇನಿಷಿಯೇಟ್ ಮಾಡಿರ್ತಾರೆ? ಮಾಡಲ್ಲ. ಏನೇ ತಿಳ್ಕೊಂಡಿರ್ತಾರೆ ಇವತ್ತು ರಿಟೇಲರ್ಸು, ಇದು ಫಾಲ್ ಆಯಿತು, ಈಗ ತಿರ್ಗಾ ಫಾಲ್ ಆಗುತ್ತೆ ಅಂತ ಕಾಯ್ತಿರ್ತಾರೆ. ಬಟ್ ಇದು ರಿವರ್ಸಲ್ ಬಂತು, ಕರೆಕ್ಟ್ ಅಲ್ವಾ? ಅಷ್ಟು ಮಾತ್ರನ ನೋಡಿ, ನಾವು ಹೇಳಿ ಸುಮ್ಮನೆ ಆಗಿರೋದೊಂಥರ. ಎಷ್ಟು ಜನ ಇನ್ಕಮ್ ಮಾಡಿದ್ದಾರೆ ನೋಡಿ, ಎಷ್ಟು ಜನ ಇನ್ಕಮ್ ಇವತ್ತೆಲ್ಲರೂ ಸಹ ಇನ್ಕಮಿನ ಸುರಿಮಳೆ. ಜನರಲ್ ಗ್ರೂಪಲ್ಲೂ ನೋಡ್ಬೋದು, ಅಮೌಂಟು 20 ಪಾಯಿಂಟ್ಸ್ 30 ಪಾಯಿಂಟ್ಸ್ ಎಲ್ಲ ಹಿಡ್ದಿದ್ದು, ಕರೆಕ್ಟ್ ಅಲ್ವಾ? ಇದೆಲ್ಲ ಸಾಧ್ಯ ಹೇಗಾಯಿತು? ಈ ಲೈನ್ಸು ಮತ್ತು ಈ ಸ್ಟಡೀಸು, ನಮ್ಮ ಥಿಯರಿ, ನಮ್ಮ ಈ ಫ್ಲ್ಯಾಟ್ ಥಿಯರಿ ಇತ್ತಲ್ಲ, ಅದು ಪಕ್ಕಾ ವರ್ಕ್ ಆಗ್ತಿದೆ. ಸೊ ಅದನ್ನು ನಾವು ಕರೆಕ್ಟಾಗಿ ಕಲಿಬೇಕಷ್ಟೆ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೈಲಿ ಚಾಲೆಂಜ್ ಹೇಗಿತ್ತು ಅಂತ ನೋಡೋಣ. ನೋಡಿ, ಇವತ್ತು ಫ್ಲ್ಯಾಟ್ ಓಪನ್ ಆಗಿದೆ. ಫ್ಲ್ಯಾಟ್ ಓಪನ್ ಆಗಿದ ನಂತರ ಮಾರ್ಕೆಟ್ ಕೆಳಗೆ ಹೋಗ್ಲಿಕ್ಕೆ ಶುರು ಆಯಿತು. ಸೊ ಕೆಳಗೆ ಹೋಗ್ತಿದ್ದಂಗೆ ತುಂಬ ಜನ ರಿಟೇಲರ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿನ್ನೆ ಫಾಲ್ ಆದಂಥ ಮಾರ್ಕೆಟು ತಿರ್ಗಾ ಕೆಳಗೆ ಹೋಗ್ತಿದೆ, ಲೋ ಬ್ರೇಕ್ ಆಗ್ತಿದೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಇಲ್ಲಿ ಪುಟ್ ಆಪ್ಷನನ್ನು ಬೈ ಮಾಡ್ತಾರೆ, ಕರೆಕ್ಟಾ? ಬಟ್ ಮಾರ್ಕೆಟ್ ರಿವರ್ಸ್ ಬಂತು. ಮಾರ್ಕೆಟ್ ರಿವರ್ಸ್ ಬಂದು ರೀಟೆಸ್ಟ್ ಮಾಡ್ತು. ರೀಟೆಸ್ಟ್ ಮಾಡಿ ಮೇಲೆ ಹೋಗ್ಲಿಕ್ಕೆ ಶುರು ಆದಾಗ ಎಲ್ಲರ ಮೈಂಡ್ಸೆಟ್ ಏನಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿಂದ ಫಾಲ್ ಆಗುತ್ತೆ, ಇಲ್ಲಿಂದ ಫಾಲ್ ಆಗುತ್ತೆ. ನೋಡಿ, ಒಂದೊಂದೇ ರೆಡ್, ಬಟ್ ಆ ಒಂದೊಂದೇ ರೆಡ್ಡಲ್ಲಿ ಇದು ಫಾಲ್ ಆಗುತ್ತೆ ಅಂತೇಳಿ ಎಲ್ಲರನ್ನು ವೆಯ್ಟ್ ಮಾಡ್ತಾ ಇರ್ತಾರೆ. ಅದು ಅಲ್ಲದೆ ತುಂಬ ಜನ ಮಾಡೋದು ಎಷ್ಟು, 5 ನಿಮಿಷದ್ದು ಟ್ರೇಡ್, ಅಂದರೆ 5 ನಿಮಿಷದ ಚಾರ್ಟ್ ಹಾಕೋದು. 5 ನಿಮಿಷ ಚಾರ್ಟಲ್ಲಿ ನೋಡಿ ಏನಾಗಿದೆ, ತುಂಬ ಇಲ್ಲಿಂದ ನೋಡಿ ಎಲ್ಲೆಲ್ಲೆಲ್ಲ ನಮ್ಮನ್ನು ರಿವರ್ಸ್ ಮಾಡುತ್ತೆ ನೋಡಿ. ಇದು ಫಸ್ಟ್ ಕ್ಯಾಂಡಲ್ಲು 5 ನಿಮಿಷ ರೆಡ್ಡು, ಆಮೇಲೆ ಬ್ರೇಕ್ ಆಯಿತು ತಗೊಂಡಿರ್ತೀವಿ. ಸೆಕೆಂಡ್ ಕ್ಯಾಂಡಲ್ ರೆಡ್ ಆಯಿತು, ಬ್ರೇಕ್ ಆಯಿತು ತಗೊಳ್ತೀವಿ. ಇಲ್ಲಿ ಎರಡು ಸಲ ಇದು ಈ ರೀತಿಯೆಲ್ಲ ನಾವು ಪುಟ್ ಆಪ್ಷನನ್ನೇ ಹಾಕಿ ಕಾಯ್ತಾ ಕೂತಿರ್ತೀವಿ, ಮಾರ್ಕೆಟ್ ಫಾಲ್ ಆಗುತ್ತೆ ಫಾಲ್ ಆಗುತ್ತೆ ಅಂತ, ಕರೆಕ್ಟ್ ಅಲ್ವಾ? ಆದರೆ ನಾವು ಮಾತ್ರ ಕಾಲಲ್ಲಿದ್ವಿ. ಇದು ಸುಮ್ಮನೆ ಹೇಳ್ತಿಲ್ಲ, ಯಾಕೆಂದರೆ ತುಂಬ ಜನ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಗೊತ್ತು ಇವತ್ತು ಫ್ಲ್ಯಾಟ್ ಥಿಯರಿ ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ಆ ಫ್ಲ್ಯಾಟ್ ಥಿಯರಿ ಪ್ರಕಾರ ಇವತ್ತು ಮಾಡಿದ್ದು ಪಕ್ಕಾ ಟ್ರೇಡ್ಗಳೆಲ್ಲ ಸಿಕ್ಕಿದೆ. ಸೊ ನೀವು ಇಲ್ಲಿ ಸ್ಕ್ರೀನ್ಶಾಟ್ಸು ನೋಡ್ಬೋದು, ತುಂಬ ಜನ ಇನ್ಕಮ್ ಮಾಡಿ ಸ್ಕ್ರೀನ್ಶಾಟ್ಸ ನೀವು ಇಲ್ಲಿ ನೋಡಲಿಕ್ಕಾಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಯಾಕೆಂದರೆ ನಾವು ಬೆಳಗ್ಗೆನೇ ಎಲ್ಲ ಲೈನ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡಿದ್ದೀವಿ, ಎಲ್ಲರ ಹತ್ರನೂ ಆ ಲೈನ್ಸ್ಗಳು ರೆಡಿ ಇತ್ತು, ಮತ್ತು ಎಲ್ಲರ ಹತ್ರನೂ ನಮ್ಮ ಥಿಯರಿ ರೆಡಿ ಇತ್ತು. ಸೊ ಅದೇ ಆಧಾರದ ಮೇಲೆ ನೋಡಿ, ಕಾಲ್ಸಲ್ಲಿ ಬಂದಾಗ, ಸಿ ಬಂದಾಗ ನಾನು ನಿಮಗೆ ಇಲ್ಲಿ ವೀಡಿಯೋನೂ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಬೆಳಗ್ಗೆ ಈ ರೇಂಜಿಂದ ಈ ರೇಂಜ್ವರೆಗೆ ಬೈ, 91ರಿಂದ 99. ಸೊ ನಾನು 91 ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ it 99 100. ಯಾಕೆ ಅಂದರೆ ನೋಡಿ, ಅದರಲ್ಲಿ ಯೂನಿವರ್ಸಲ್ ಲೈನ್ಸ್ ಇದೆ, ಪ್ರೀವಿಯಸ್ ಡೇ ಕ್ಲೋಸ್ ಇದೆ, ಪ್ರೆಸೆಂಟ್ ಡೇ ಓಪನಿಂಗ್ ಇದೆ. ಇದು ಸ್ಟ್ರಾಂಗಾಗಿ ಎರಡು ಲೈನ್ ಇದ್ದಿದ್ದರಿಂದ ಇಲ್ಲೇ ರಿವರ್ಸಲ್ ಆಯಿತು. ನಾನು ಸ್ವಲ್ಪ ಇಲ್ಲಿವರೆಗೆ ಬರ್ಬೋದು ಒಂದು ಪುಷಲ್ಲಿ ಅಂದ್ಕೊಂಡಿದ್ವಿ, ಬಟ್ ಬರಲಿಲ್ಲ. ಆದರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ 197ಗೆ ಬೈ ಮಾಡಿದ್ದಾರೆ, ಕೆಲವರು 200 ಮೇಲೆ ಬೈ ಮಾಡಿದ್ದಾರೆ. ಸೊ ಅದು ಬೈ ಮಾಡಿದ ನಂತರ ಅದು ತಿರ್ಗಾ ಮೇಲೇ ಹೋಯಿತು. ಸೊ ತಿರ್ಗಾ ಒಂದ್ಸಲಿ ಮೇಲೆ ಹೋಗಕ್ಕೆ ಶುರು ಮಾಡಿದ್ದು ಇಲ್ಲಿಂದನೇ 20 ಪಾಯಿಂಟ್ಸ್ ಕೊಟ್ಟಿತ್ತು. ಅದಲ್ಲದೆ ತಿರ್ಗಾ ಅದು ರೀಟೆಸ್ಟ್ ಮಾಡಿ ಎಗೇನ್ ಮೂವ್.
ಮತ್ತು ಪ್ರತಿ ಲೈನನ್ನು ರೀಟೆಸ್ಟ್ ಮಾಡಿಕೊಂಡೇ ಹೋಗಿದೆ. ಸೊ ಇವತ್ತು ಟ್ರೇಡ್ ವಾಸ್ ವೆರಿ ಪಕ್ಕಾ ಆ್ಯಂಡ್ ಈಸಿ. ಸೊ ಇದೇ ಲೈನಲ್ಲಿ ಯಾಕೆ ನಾವು ನಿಂತಿದ್ವಿ, ಅದಕ್ಕೊಂದು ರೀಸನ್ ಇದೆ. ಇದು ನಮ್ಮ ಲೈನ್ ಇದೆ, ಬಟ್ ನಾವು ಇದೇ ಲೈನಲ್ಲಿ ಯಾಕೆ ನಿಂತಿದ್ವಿ ಅಂದರೆ ಪ್ರೀವಿಯಸ್ ಕ್ಯಾಂಡಲಿನ ಲೆಕ್ಕದ ಆಧಾರದ ಮೇಲೆ ನಾವು ಇದೇ ಜಾಗದಲ್ಲಿ ಎಕ್ಸಿಟ್ ಆಗಲಿಕ್ಕೆ ವೆಯ್ಟ್ ಮಾಡಿದ್ವಿ. ಸೊ ಅದೇ ಪ್ರಕಾರಕ್ಕೆ ಎಕ್ಸಿಟ್ ಆದ್ವಿ ನಾವು. ಇಲ್ಲಿ ಕರೆಕ್ಟಾಗಿ ಇದು ಈ ಫಾಲನ್ನು ಕ್ಯಾಪ್ಚರ್ ಮಾಡೋಕ್ಕಾಯಿತು, ಪುಟ್ ಆಪ್ಷನನ್ನು ಕ್ಯಾಪ್ಚರ್ ಮಾಡಲಿಕ್ಕಾಯಿತು. ಸೊ ಪುಟ್ ಆಪ್ಷನ್ ಕ್ಯಾಪ್ಚರ್ ಆದಮೇಲಿಂದ ಮತ್ತೆ ಮಾತ್ರ ಸೆಕೆಂಡ್ ಹಾಫಲ್ಲಿ ಏನೂ ಇರಲಿಲ್ಲ. ಸೆಕೆಂಡ್ ಹಾಫಲ್ಲಿ market was consolidating. So consolidate ಆಗಿದ್ದರಿಂದ ನಾವು ಇದರಲ್ಲಿ ಟ್ರ್ಯಾಪ್ ಆಗಲಿಕ್ಕೆ ಹೋಗಲಿಲ್ಲ, ಯಾರೂ ಸಹ ಟ್ರೇಡ್ ಮಾಡಲಿಕ್ಕೆ ಇನಿಷಿಯೇಟೇ ಮಾಡಲಿಲ್ಲ, because ಇದು ವಾಸ್ ಎ ಟ್ರ್ಯಾಪ್ ಮಾರ್ಕೆಟ್, ಸರಿಯಾ? ಸೊ ಈ ರೀತಿ ಈಸಿಯಾಗಿರುವಂಥ ಮಾರ್ಕೆಟ್ ಸೆಟಪ್ ಇದೆ. ಯಾಕೆ ಅಂತ ಹೇಳಿದ್ರೆ ಲೈನ್ಸ್ಗಳು ಪಕ್ಕಾ ವರ್ಕ್ ಆಗುತ್ತೆ ಒನ್ ಬೈ ಒನ್. ಸೊ ಈ one by one lines work ಆಗೋದ್ರಿಂದಾಗಿ ನೋಡಿದ್ರೆ ನೋಡಿ, ಇಲ್ಲಿ ನಮಗೆ ಇಲ್ಲಿ ಕೆಳಗೆ ಬರ್ಲಿಕ್ಕೆ ಬಿಡ್ತಿಲ್ಲ. ಈ ಝೋನ್ ಬ್ರೇಕ್ ಆಗಿರೋ ತೊಗೊಬೋದಿತ್ತು, ಬಟ್ ಈ ಝೋನ್ ಬ್ರೇಕ್ ಆಗ್ತಿಲ್ಲ, ಈ ಝೋನು ಬ್ರೇಕ್ ಆಗ್ತಿಲ್ಲ, ಈ ಝೋನು ಬ್ರೇಕ್ ಆಗ್ತಿಲ್ಲ. ಇದು ನಮ್ಮ ಲೈನ್ಸಿನ ಪವರ್. ಅಂದರೆ ಮಾರ್ಕೆಟ್ ಯಾವುದೇ ಕಂಡೀಷನ್ ಇರಲಿ ನಮ್ಮ ಲೈನಿಗೆ ರೆಸ್ಪೆಕ್ಟ್ ಕೊಟ್ಟೇ ಕೊಡುತ್ತೆ. ಆ ರೆಸ್ಪೆಕ್ಟ್ ಕೊಟ್ಟು ಅದೇ ಝೋನಲ್ಲೇ ವರ್ಕ್ ಆಗುವಂಥದ್ದು. ಸೊ ಇವತ್ತು was a very profitable trade. So ನಾಳೆ ಬಡ್ಜೆಟ್ ಡೇ. ಸೊ ನಾಳೆ ಏನಾಗುತ್ತೆ ಅಂತ ನಾಳೆದು ಮಾರ್ಕೆಟ್ ನೋಡೋಣ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾಳೆ ನಮ್ಮದು ಲಾಂಚಿಂಗ್ ಡೇ. ಆ ಕಡೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆ ಮಾಡ್ತಾರೆ, ನಾವಿಲ್ಲಿ ನಮ್ಮ ಅಡ್ವಾನ್ಸ್ ಕೋರ್ಸನ್ನು ಮಂಡನೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಅಡ್ವಾನ್ಸ್ ಕೋರ್ಸು ನಿಮಗೆ ನಾಳೆ ಲಾಂಚಿಂಗ್ ಆಗ್ತಾಯಿದೆ. ಪ್ರೈಸು ಮತ್ತು ಅದರಲ್ಲಿರುವ ಎಲ್ಲ ಇನ್ಫಾರ್ಮೇಷನ್ಸ್ ಎಲ್ಲ ನಿಮಗೆ ನಾಳೆ ಸಿಗಲಿಕ್ಕಿದೆ. ಸೊ ಲಾಂಚಿಗೆ ನೀವು ಭಾಗಿಯಾಗಿ ಸೊ ಎಲ್ಲ ನೀವು ಇಂಡಿಪೆಂಡೆಂಟ್ ಆಗ್ಬೋದು. ಅಡ್ವಾನ್ಸ್ ಕೋರ್ಸ್ ಕಲ್ತ ಮೇಲೆ ನೀವು ಇಂಡಿಪೆಂಡೆಂಟ್ ಆಗ್ಬೋದು. ಈ ರೀತಿ ಒಂದು ಕೋರ್ಸನ್ನು ನೀವು ಇದುವರೆಗೆ ನೋಡಲಿಕ್ಕಿಲ್ಲ, ಇನ್ಮೇಲೂ ಸಿಗೋದಿಲ್ಲ. ಯಾಕೆಂದರೆ it works like GeM. ನಾವು ವರ್ಕ್ ಕೊಡೋದೇ ಕರೆಕ್ಟ್ ಪ್ರೈಸ್ ಆ್ಯಕ್ಷನ್ ಮೇಲೆ. ನಾವು ಬೇರೆ ಎಲ್ಲ ಥಿಯರಿಗಳು ನೋಡೋದೇ ಇಲ್ಲ, ಟ್ರೆಂಡ್ ಲೈನು, ಆ ಲೈನು, ಈ ಲೈನ್ ಇಲ್ಲ. ನಮ್ಮ ಒಂದು ಫಾರ್ಮುಲಾದಲ್ಲಿ ಸೆಟಪ್ಪು, ಆ ಸೆಟಪ್ಗೆ ಆ ಲೈನಿಗೆ ರೆಸ್ಪೆಕ್ಟ್ ಕೊಟ್ಕೊಂಡು ಹೋಗುತ್ತೆ. ಈ ಲೈನ್ಸ್ ಹೇಗೆ ಪ್ಲಾಟ್ ಮಾಡೋದು ಅನ್ನೋದನ್ನು ನಾವು ನಿಮಗೆ ಅಡ್ವಾನ್ಸ್ ಕೋರ್ಸಲ್ಲಿ ಹೇಳ್ಕೊಡ್ತೀವಿ. So that you will be an independent trader. ನಿಮಗೆ ಬೇಕಾದಾಗ ಲೈನನ್ನು ಹಾಕ್ಕೊಂಡು ನೀವು ಟ್ರೇಡ್ ಮಾಡಲಿಕ್ಕೆ ಆಗುತ್ತೆ. ಸೊ ಯಾರ ಡಿಪೆಂಡೆನ್ಸಿಯೂ ಬೇಡ, ಮತ್ತು ಹೇಗೆ ಟ್ರೇಡ್ ಮಾಡೋದು ಅನ್ನೋದನ್ನು ನಾವು ಅದರಲ್ಲಿ ಹೇಳ್ಕೊಟ್ಟಿರ್ತೀವಿ. ಸೊ ನಮ್ಮ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೊ ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ friends. Thank you, thank you very much.